ಈ ಅಳಿಲು ಸೇವೆ ಅಂದ ತಕ್ಷಣ ನಮಗೆ ನೆನಪಾಗುವುದು ರಾಮಾಯಣದ ಸೇತುಬಂಧ ಪ್ರಸಂಗದಲ್ಲಿ ಬರುವಂತಹ ಅಳಿಲಿನ ಕತೆ. ರಾಮನಿಗೆ ಸೇತುವೆ ಕಟ್ಟುವಾಗ ಒಂದು ಪುಟ್ಟ ಅಳಿಲು ಬಂದು ಸಹಾಯ ಮಾಡುತ್ತೆ. ಆ ಕಥೆಯ ಆಶಯ ಏನೆಂದರೆ, ಚಿಕ್ಕದೋ ದೊಡ್ಡದೋ ನಮ್ಮ ಕೈಲಾದಷ್ಟು ಸಹಾಯವನ್ನು ನಿಸ್ವಾರ್ಥವಾಗಿ ಸಮಾಜದ ಒಳಿತಿಗೆ ಮಾಡಬೇಕು ಅನ್ನುವುದು. ಇದೇ ಕಥೆಯ ತಾತ್ಪರ್ಯವನ್ನೇ ಆಧಾರವಾಗಿಟ್ಟುಕೊಂಡು ಸ್ವಲ್ಪ ಆಧುನೀಕರಣ ಮಾಡಿ ಮಕ್ಕಳಿಗೆ ಅರ್ಥವಾಗುವಂತೆ ಬರೆದಂಥ ಕಥೆಯೇ ಅಳಿಲು ಸೇವೆ. ಈ ಅಳಿಲು ಸೇವೆ ಪುಸ್ತಕವನ್ನು ಬರೆದವರು ಯಶಸ್ವಿನಿ ಎಸ್ ಎನ್ ಅವರು. ನಾವು ಸಮಾಜಕ್ಕೆ ಸಹಾಯ ಮಾಡಬೇಕು ಅಂತ ಇದ್ದರೆ ನಮಗೆ ತುಂಬ ವಿದ್ಯೆಯ ಅವಶ್ಯಕತೆಯೂ ಬೇಕಾಗಲ್ಲ, ಅಥವಾ ತುಂಬ ಸಿರಿತನದ ಅವಶ್ಯಕತೆಯೂ ಬೇಕಾಗಲ್ಲ. ನಮ್ಮ ಸಮಾಜಕ್ಕೆ ಒಳಿತನ್ನು ಮಾಡಬೇಕನ್ನುವಂಥ ಮನಸ್ಸಿರಬೇಕು ಅಷ್ಟೇ. ಪುಸ್ತಕದ ತುಂಬ ಚಂದ ಚಂದ ಚಿತ್ರಗಳು, ಮುದ್ದು ಚಿಹ್ನೆಯ ತುಂಟ ಪ್ರಶ್ನೆಗಳು, ಇವೆಲ್ಲವೂ ಮಕ್ಕಳನ್ನು ಈ ಪುಸ್ತಕಕ್ಕೆ ಅಂಟಿಕೊಳ್ಳುವಂತೆ ಮಾಡುವಲ್ಲಿ ಗೆದ್ದಿದೆ. ಈ ಬೇಸಿಗೆ ರಜೆಯಲ್ಲಿ ಹೇಳಬಹುದಾದಂಥ ಒಂದು ಸುಂದರ ಪಾಠ ಈ ಪುಸ್ತಕದಲ್ಲಿದೆ. ಅದಕ್ಕಾಗಿ ಒಮ್ಮೆ ಕೊಂಡು ತಂದು ಮಕ್ಕಳಿಗೆ ಓದಿಸಿ ನೋಡಿ. ನಮಸ್ಕಾರ.